ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ಮಾಹಿತಿ ಏನಂದರೆ, ನೀವೇನಾದರೂ ನಿಮ್ಮ ವಯಸ್ಸಾದ ತಂದೆ ತಾಯಿಗಳಿಗೆ ಬರ್ತಕ್ಕಂಥ ವೃದ್ಧಾಪ್ಯ ವೇತನ ಮತ್ತು ವಿಧವಾ ವೇತನ, ಹಾಗೆ ಅಂಗವೈಕಲ್ಯ ವೇತನ, ಈ ಸರ್ಕಾರದಿಂದ ತಕ್ಕಂಥ ಕೊಡ್ತಕ್ಕಂಥ ಯಾವುದೇ ತರಹದ ಪಿಂಚಣಿ ಆಗಿರ್ಬೋದು, ಅದನ್ನು ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ನಾನು ಸರ್ಕಾರದ ಅಧಿಕೃತ ವೆಬ್ಸೈಟ್ ಆದಂಥ ಮಾಹಿತಿ ಕಣಜ ಆ್ಯಪ್ ಮುಖಾಂತರ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ಅಲ್ಲಿ ಕೆಲವರು ಕೇಳಿದ್ದಾರೆ, ಸರ್ ಅಲ್ಲಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ತನಕ ತೋರಿಸ್ತಾ ಇದೆ, ನಮಗೆ ಜನವರಿಯಿಂದ ಇಲ್ಲಿ ತನಕ ಬಂದಿರೋ ಅಮೌಂಟು ಎಲ್ಲೂ ಕೂಡ ತೋರಿಸ್ತಾ ಇಲ್ಲ, ದಯವಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಅದಕ್ಕೆ ನಾನು ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಚಿಕ್ಕದಾಗಿರೋದ್ರಿಂದ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ನೀವು ಆ ನಾನು ತೋರಿಸ್ತಕ್ಕಂಥ ಆ್ಯಪಲ್ಲಿ ಕೇವಲ pension ಮಾತ್ರ ಅಲ್ಲ ಸ್ನೇಹಿತರೆ, ಗೃಹಲಕ್ಷ್ಮಿ ಆಗಿರ್ಬೋದು, ನೀವು ಸರ್ಕಾರದಿಂದ ಕೊಡ್ತಕ್ಕಂಥ ಯಾವುದೇ ತರಹದ ಸಬ್ಸಿಡಿ ಅಂದರೆ ಪಿ ಎಂ ಕಿಸಾನ್ ಅಮೌಂಟ್ ಆಗಿರ್ಬೋದು, ಮತ್ತು ನಿಮಗೆ ರೈತ ಶಕ್ತಿ ಯೋಜನೆ ಮುಖಾಂತರ ಅಮೌಂಟ್ ಕೊಡ್ತಾರೆ, ಮತ್ತು ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ಅಂತ ಕೊಡ್ತಾರೆ. ಎಲ್ಲ ಕೂಡ ಒಂದೇ ಆ್ಯಪಲ್ಲಿ ತೋ ನೋಡ್ಬೋದು ನೀವು. ಅದು ಯಾವುದು ಅಂತ ಈಗ ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲಿಗೆ ನೀವು ನಿಮ್ಮ ಫೋನ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಓಪನ್ ಮಾಡ್ಕೊಂಡಿದ ನಂತರ ಅಲ್ಲಿ ಸರ್ಚ್ ಬಾರಲ್ಲಿ Dbt karnataka ಅಂತ ಟೈಪ್ ಮಾಡಿ. ಪ್ಲೇ ಸ್ಟೋರಲ್ಲಿಂದ ಡೈರೆಕ್ಟಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡ್ಕೊಂಡಿದ ನಂತರ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ಹೊಸ ಬಳಕೆದಾರರು ನೋಂದಾಯಿಸಲು ಕ್ಲಿಕ್ ಮಾಡಿ ಅಂತ. ಅಲ್ಲಿ ನೀವು ಫಸ್ಟ್ ಟೈಮ್ ಏನಾದ್ರೆ ಲಾಗಿನ್ ಮಾಡ್ಕೋಬೇಕು ಅಂದರೆ ಫಸ್ಟು ನೀವು ಅಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ, ಆಧಾರ್ ನಂಬರ್ಗೆ ಲಿಂಕ್ ಆಗಿರೋ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ನೀವು ನಾಲ್ಕು ನಂಬರ್ ಎಮ್ ಪಿನ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಆ ಎಮ್ ಪಿನ್ನ ಕ್ರಿಯೇಟ್ ಮಾಡ್ಕೊಂಡಿದ ನಂತರ ನೀವು ಮತ್ತೆ ಲಾಗಿನ್ ಪೇಜಿಗೆ ಬಂದು ಅಲ್ಲಿ ಫಲಾನುಭವಿಗಳ ಆಯ್ಕೆ ಅಂತ ಕಾಣ್ತಾ ಇದೆ. ಆ ಫಲಾನುಭವಿಗಳ ಆಯ್ಕೆ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ನೀವು ಅಲ್ಲಿ ಸರ್ಚ್ ಮಾಡಿರ್ತಕ್ಕಂಥ ಎಲ್ಲರದು ಕೂಡ ಡೀಟೇಲ್ಸು ನೇಮು ಶೋ ಆಗುತ್ತೆ. ಅಲ್ಲಿ ನಾನು ಒಂದು ಪರ್ಟಿಕ್ಯುಲರಾಗಿ ಒಂದು ನೇಮ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ಎಮ್ ಪಿನ್ನು ನಾಲ್ಕು ನಂಬರ್ ಹಾಕಿ ಲಾಗಿನ್ ಅಂತ ಕೊಟ್ಟರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಾಲ್ಕು ಆಪ್ಷನ್ ಕಾಣುತ್ತೆ ನಿಮಗೆ. ಅಲ್ಲಿ ಪಾವತಿ ಸ್ಥಿತಿ ಅಂತ ಕಾಣ್ತಾ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಸರ್ಕಾರದಿಂದ ಏನೇ ಸವಲತ್ತು ಕೂಡ ಬಂದಿದ್ರು ಕೂಡ ಅದು Dbt ಮುಖಾಂತರ ಬಂದಿದ್ರೆ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಹಾಲು ಉತ್ಪಾದಕರ ಪ್ರೋತ್ಸಾಹಧನ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್, ರೈತ ಶಕ್ತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಸಂಧ್ಯಾ ಸುರಕ್ಷೆಯ, ಬೆಲೆ ನಷ್ಟ ಸಬ್ಸಿಡಿ ಎಲ್ಲ ಇಲ್ಲೇ ಶೋ ಆಗುತ್ತೆ ಸ್ನೇಹಿತರೆ. ಈಗ ನಾವು ಪರ್ಟಿಕ್ಯುಲರ್ ಆಗಿ ಸಂಧ್ಯಾ ಸುರಕ್ಷಾ ನೋಡೋಣ. ಅಲ್ಲಿ ಸಂಧ್ಯಾ ಸುರಕ್ಷಣಾ ಅಂತ ಆರ್ ಆರನೇ ಕಾಲಮ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಜನವರಿಯಿಂದ ಇಲ್ಲಿ ತನಕ ಮೂರು ತಿಂಗಳು ಪೇಮೆಂಟು ಅದು ಡಿ ಬಿ ಟಿ ಲಿಂಕ್ ಆಗಿರೋ. ಇನ್ನು ಮುಂದೆ ಸರ್ಕಾರದವರು ಡಿ ಬಿ ಟಿ ಮುಖಾಂತರ ನಿಮ್ಮ ಹಣ ಪಾವತಿ ಮಾಡೋದ್ರಿಂದ ಅಕೌಂಟ್ ನಂಬರ್ ವೈಸ್ ಹಾಕಲ್ಲ ಅವರು. ನಿಮ್ಮ ಆಧಾರ್ ಕಾರ್ಡು ಎಲ್ಲಿಗೆ ಡಿ ಬಿ ಟಿ ಲಿಂಕ್ ಆಗಿರ್ತದೋ ಆ ಖಾತೆಗೆ ಹೋಗಿ ಜಮಾ ಆಗಿರ್ತದೆ. ಇಲ್ಲಿ ನೋಡಿ ಸ್ನೇಹಿತರೆ, ಯು ಟಿ ಆರ್ ನಂಬರ್ ಸಮೇತ ತೋರಿಸ್ತಾ ಇದೆ. ನಂತರ ನೀವು ಗೃಹಲಕ್ಷ್ಮಿನೂ ಕೂಡ ಇಲ್ಲೇ ಚೆಕ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿದು ಎಷ್ಟು ಕಂತು ಬಂದಿದೆ ಎಲ್ಲ ಕೂಡ ಇಲ್ಲೇ ಶೋ ಆಗ್ತಾ ಇದೆ. ಇದಿಷ್ಟು ಸ್ನೇಹಿತರೆ, ಸಿಂಪಲ್ ಆಗಿದೆ. ನೀವು ಮೊಬೈಲಲ್ಲೇ ಕೂತ್ಕೊಂಡು ಮನೇಲೇ ಕೂತ್ಕೊಂಡು ಮಾಡ್ಬೋದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ನೀವು ಮುಂದೆ ಸರ್ಕಾರಿ ಯೋಜನೆಗಳು ಅದರ ಮಾಹಿತಿಗಳನ್ನ ನಿಮಗೆ ತಲುಪಿಸ್ತಾ ಇರ್ತೀನಿ. ಇಲ್ಲಿ ತನಕ ನಿಮಗೆ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.